ಕಾಂಗ್ರೆಸ್ ಅವರು ಅಗಲು ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ ಸುಳ್ಳು ಹೇಳ್ಕೊಂಡು ಅಧಿಕಾರಕ್ಕೆ ಬಗಲು ರೂಟಿ ತೊಡಗಿದ್ದಾರೆ ಮೇಲೆ ಅನೇಕ ಆರೋಪಗಳು ಔಷಧಿಗಳು ಇದೇ ಪ್ರಕಾರ ಏನಾಗಿದೆ ಪಿ ಪಿ ಕಿಟ್ ಎಲ್ಲ ಪರ್ಚೇಸ್ ಮಾಡಿ ಹೇಳ್ತಾರೆ ಟಿ ಪಿ ಕಿಟ್ ಪರ್ಚೇಸ್ ಮಾಡಿ ಅದು ಎರಡು ಲಕ್ಷ ಎರಡು ಸಾವಿರದ ನೂರ ನಲವತ್ತು ಅದು ಸಿಗ್ತಾ ಇರತಕ್ಕಂಥದ್ದು ಮುನ್ನೂರ ಮೂವತ್ತು ರೂಪಾಯಿಗೆ ಸಿಗುತ್ತೆ ಅಷ್ಟೊಂದು ಪರ್ಚೇಸ್ ಮಾಡಿ ಅದಕ್ಕೆ ಏನು ಹೇಳ್ತಾರೆ ನರೇಂದ್ರ ಮೋದಿ ಕೇಳಿದ್ರೆ ಭ್ರಷ್ಟಾಚಾರ ಮಾಡಿರೋ ನಮ್ಮ ಸರ್ಕಾರದಲ್ಲಿ ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ ಮಾಡೋದು ಇಲ್ಲ ನರೇಂದ್ರ ಮೋದಿಯವರು ಸುಳ್ಳು ಹೇಳಿದ ಎಚ್ ಐ ಡಿಪಾರ್ಟ್ಮೆಂಟಲ್ಲಿ ಏಳ್ನೂರು ಕೋಟಿ ಮಾಡ್ಬಿಟ್ಟರು ಒಂದೇ ಒಂದು ರೂಪಾಯಿ ಮಾಡಿದ್ದೀವಿ ಅಂತ ಪ್ರೂವ್ ಮಾಡಿಬಿಟ್ರೆ ಅವ್ರ ರಿಟೈರ್ಡ್ ಫ್ರಮ್ ಪಾಲಿಟಿಕ್ಸ್ ಅವರು ಅವ್ರು ರಿಟೈರ್ ಆಗ್ತಾರ ಅವ್ರ ಪ್ರಧಾನಮಂತ್ರಿ ಕೆಲಸ ಬಿಡ್ತಾರ ಸುಮ್ಮನೆ ಏನೋ ಸುಳ್ಳು ಹೇಳೋದು ಒಬ್ಬ ಪ್ರಧಾನಮಂತ್ರಿಯಾಗಿ ಸುಳ್ಳು ಹೇಳೋಕೆ ಒಂದು ಇತಿಮಿತಿ ಏನು